ವಿದ್ಯಾರ್ಥಿಗಳೇ ನಮಸ್ತೆ.
ನಮಸ್ತೆ ಸರ್.
ಸೊ ಇವತ್ತು ನಿಮ್ಮನ್ನೆಲ್ಲ ಗ್ರೌಂಡಿಗೆ ಕರ್ಕೊಂಬಂದಿನಿ, ಹೌದಾ?
Yes sir.
ಇವತ್ತು ನಾ ಗಣಿತ ಟೀಚರ್ ಆದರೂ ಗ್ರೌಂಡಿಗೆ ಕರ್ಕೊಂಬಂದಿನಿ. ಯಾಕೆ ಗೊತ್ತಾ ನಿಮಗೆ? ಗೊತ್ತಿಲ್ಲಲ್ಲ? ಇವತ್ತೊಂದು ಆಟ ಆಡಿಸ್ತೀನಿ. ಯಾವ ಆಟ ಗೊತ್ತಾ? ಗೊತ್ತಿಲ್ಲ? ಹೇಳ್ತಾನೆ ನೋಡ್ರಿ, ಇದು ಯಾವ ಆಟ ಅಂದ್ರೆ ಇಡ್ಲಿ ವಡೆ ಆಟ ಅಂತ. ಯಾವ ಆಟ?
Idli vada.
ಹಾ, ಇಡ್ಲಿ ವಡೆ ಆಟ. ಎಲ್ಲ ಆಟ ಆಡ್ತಾರೆ ಇಡ್ಲಿ ವಡೆ ಆಟ?
Yes sir.
Sir ಇದೇನು ಸರ್ ಇಡ್ಲಿ ವಡೆ ತಿಂದಿದ್ವಿ ನಾವು, ಇದೇನು ಆಟ ಆಡ್ಸೋದು ಅಂತ ಅನ್ಕತ್ತಿರೋದಲ್ಲ? ಸೊ ಈಗ ರೂಲ್ಸ್ ಹೇಳ್ತೇನೆ, ಅವಾಗ ನಿಮಗೆ ಗೊತ್ತಾಗ್ತೈತಿ. ಹೇಳ ಏನಂತ?
Yes sir.
So ಇದು ಏನಪ್ಪಾ ಅಂದ್ರೆ ಅಪವರ್ತ್ಯಗಳಿಗೆ ಸಂಬಂಧಪಟ್ಟಂತೆ. ಯಾವ್ದಕ್ಕೆ ಸಂಬಂಧಪಟ್ಟಂತೆ? ಹಾ, ಸೊ ಅಪವರ್ತ್ಯಗಳ ಬಗ್ಗೆ ನಾನು ನಿಮಗೆ ಅಲ್ಲೇ ಈಗ ತರಗತಿಯಲ್ಲಿ ಹೇಳಿದೀನಿ, ಹೌದಾ? ಈಗ ಅಪವರ್ತ್ಯಗಳು ಅಂದ್ರೆ ಗುಣಕಗಳು. ಏನ್ ಹೇಳ್ರಿ? ಹಾ, ಗುಣಕಗಳು. ಈಗ ಫಾರ್ ಎಕ್ಸಾಂಪಲ್ ಈಗ ಎರಡರ ಅಪವರ್ತ್ಯಗಳು ಅಥವಾ ಗುಣಕಗಳು ಅಂದ್ರೆ ಏನ್ ಹೇಳ್ರಿ? ಎರಡು, ನಾಲ್ಕು, ಆರು, ಎಂಟು, ಹೌದಿಲ್ಲ? ಹತ್ತು, ಮತ್ತೆ ಹನ್ನೆರಡು. ಹಾ ಹಾ, ಓಕೆ ಓಕೆ, ಸರಿ ಸರಿ ಸರಿ. ಹಾಂ, ಅದೇ ಥರನೇ ಅದೇ ಥರನೇ ಮೂರರ ಅಪವರ್ತಿಗಳು ಯಾವ್ಯಾವು? ಮೂರು.
ಆರು, ಒಂಬತ್ತು,
ಹಾಂ, ಎಸ್, ವೆರಿ ಗುಡ್. ಅದೇ ಥರ ಐದರ ಅಪವರ್ತಿಗಳು ಯಾವ್ಯಾವು?
ಐದು, ಹತ್ತು, ಹದಿನೈದು, ಇಪ್ಪತ್ತು, ಇಪ್ಪತ್ತೈದು, ಮೂವತ್ತು, ಮೂವತ್ತೈದು.
ಹಾಂ, ಓಕೆ, ಸಾಕು ಸಾಕು ಸಾಕು, ವೆರಿ ಗುಡ್. ಈಗ ನಿಮಗೆ ನೋಡ್ರಿ, ಮೂರರ ಅಪವರ್ತಿಗಳು ಗೊತ್ತಿದಾವೆ, ಐದರ ಅಪವರ್ತಿಗಳು ಗೊತ್ತಿದಾವೆ. ಓಕೆ, ಈಗ ಆಟದ ರೂಲ್ಸ್ ಹೇಳ್ತೀನಿ ಕೇಳ್ರಿ. ಏನಪ್ಪಾ ಅಂತಂದ್ರೆ ಮೂರರ ಅಪವರ್ತಿಗಳು ಬರ್ತಾವಲ್ಲ, ಒಂದರಿಂದ ಐವತ್ತರವರೆಗೂ ನೀವು ನಂಬರ್ ಎಣಿಸ್ಬೇಕು. ನಾನೇನ್ ಮಾಡ್ತೀನಿ, ಯಾರ್ದೋ ಒಬ್ಬರಿಂದ ಸ್ಟಾರ್ಟ್ ಅಂತ ಹೇಳ್ತೀನಿ, ಓಕೆ, ಸರಿನಾ? ಸೊ ಅಲ್ಲಿಂದ ನಾನು ಸ್ಟಾರ್ಟ್ ಅಂತ ಹೇಳಿದಾಗ ನೀವೇನು ಮಾಡ್ಬೇಕು, ಒಂದು ಎರಡು ಮೂರು ನಾಲ್ಕು ಅಂತ ನಂಬರ್ ಹೇಳ್ಕೊಂತ ಹೋಗ್ತೀರಿ, ಓಕೆ. ಬಟ್ ಈ ನಂಬರ್ ಒಳಗೆ ಏನು ಮಾಡ್ಬೇಕಪ್ಪ ಅಂತಂದ್ರೆ ಮೂರರ ಅಪವರ್ತಿಗಳು ಎಲ್ಲೆಲ್ಲಿ ಬರ್ತಾವಲ್ಲ ಅಲ್ಲೆಲ್ಲ ನೀವೇನು ಮಾಡ್ಬೇಕು, ಇಡ್ಲಿ ಅನ್ಬೇಕು, ಓಕೆ. ಐದರ ಅಪವರ್ತಿಗಳು ಬರ್ತಾವಲ್ಲ, ಐದರ ಅಪವರ್ತಿಗಳು ಬಂದ್ಗಳು ಏನು ಮಾಡ್ಬೇಕು, ವಡೆ ಅನ್ಬೇಕು, ಓಕೆ. ಮೂರು ಮತ್ತು ಐದು ಎರಡೂ ಅಪವರ್ತಿ ಬರ್ತಾವಲ್ಲ, ಉದಾಹರಣೆಗೆ ಹದಿನೈದು, ಓಕೆ. ಹದಿನೈದು ಬಂತಂದ್ರೆ ನೀವು ಮಾಡ್ಬೇಕು, ಇಡ್ಲಿ ವಡೆ ಅನ್ಬೇಕು, ಓಕೆ. ನೋಡಿ, ಮೂರು ಬಂತಂದ್ರೆ ಇಡ್ಲಿ, ಓಕೆ. ಐದು ಬಂತಂದ್ರೆ ವಡೆ, ಆರು ಇಡ್ಲಿ, ಹೌದಾ?
ವಡೆ.
ಒಂಬತ್ತು ಇಡ್ಲಿ, ಹತ್ತು ವಡೆ.
ವಡೆ.
ಅದೇ ಹದಿನೈದು ಬಂತಂದ್ರೆ ಇಡ್ಲಿ ವಡೆ, ಹಿಂಗೆ ಹೇಳ್ಬೇಕು.
ವಡೆ.
ಸೊ ಯಾರು ಇದನ್ನ ಮಿಸ್ ಮಾಡ್ತಿರಲ್ಲ ಅವ್ರು ಏನು ಮಾಡ್ತಾರೆ, ಈ ಆಟದಿಂದ ಔಟ್ ಹಾಕಾರ, ಓಕೆ. ಆಟದಿಂದ ಔಟ್ ಹಾಕಾರ, ಅವ್ರು ಏನು ಮಾಡ್ಬೇಕು, ಅಲ್ಲೇ ಮೇಲ್ಗಡೆ ಒಂದು ನಿಂತ್ಕೋಬೇಕು, ಸೈಡ್ ನಿಂತ್ಕೋಬೇಕು, ಓಕೆ. ಸ್ಟಾರ್ಟ್ ಮಾಡೋಣ. ಹಾಂ, ಫಸ್ಟ್ ಈಗ ನಂಬರ್ ಎಲ್ಲಿಂದಪ್ಪ ಅಂತಂದ್ರೆ ದೀಪದಿಂದ start.
One, two, idli, four, five,
out five, ಹಾಂ ಬರವ. ಹಾಂ, start.
idli.
One
One, two, idli, four, vada, six, seven.
six seven six six out.
Sir, ಮತ್ತೆ ಒಂದು ಸಿಕ್ಸ್ ಸರಿ.
Five five six ಅಲ್ಲ, ಏ ಔಟ್ ಅಲ್ಲ, ಔಟ್ ಔಟ್ ಔಟ್. ಹಾಂ, ಕರೆಕ್ಟ್. ಹಾಂ, start.
One, two, five, vada, six, out.
Out out out.
Out. Idli.
Circle ಹಿಂದೆ ಸರ್ಕಲ್ರಿ, ಔಟ್ ಆದ್ರೆ ಗೊತ್ತಾಗಲ್ಲ. ಸೊ ಹತ್ರ ಬರ್ರಿ ನೀವು, ನೀವು ಹಿಂದೆ ಸರ್ಕಲ್ರಿ. ಹಾಂ, start ಮಾಡಪ್ಪ.
One, one, three, idli.
out. ಒಂದು ಒಂದರಿಂದ
One, two, idli, four, vada, five,
six out. ಹಾಂ, ಒಂದು ಒಂದರಿಂದ.
vada, two, idli, four, idli.
ಹಾಂ, ಔಟ್ ಔಟ್. ಏ ತಡೆ ತಡೆ, ಹತ್ರ ಬರ್ರಿ, ಹತ್ರ ಬರ್ರಿ. ಏ ಏ ಉಳಿದ್ರಲ್ಲ ಹಿಂದಕ್ಕೆ ಬರ್ರಿ.
One, one, two, idli, four, five, out ರೀ, five, out, out, out ರೀ.
ಹಾಂ,
One, two, idli, four, vada, four, out ರೀ.
ಔಟ್.
One, Two idli. Five. Vada.
Out out. ಹಾಂ.
One two idli. Vada. Six out.
Out.
Four ಬರ್ಬೇಕಿದ್ವಿ.
Okay, out. ಹಾಂ, one.
One two idli. Four. Vada. Idli.
Out. ಹಾಂ, ಫೋರ್ ಆಗಿ ಮೇಲೆ.
ವಡೆ.
ಹಾಂ, ಆತು. ಹಾಂ.
Idli. Six.
Six out.
Out. Two idli. Four. Five. Out.
Out. ಹತ್ರ ಬರ್ರಿ, ಹತ್ರ ಬರ್ರಿ.
Two. Three.
Out.
Out. One. One two idli. Four. Vada. Idli. Seven eight idli. Nine. Idli. Four.
Out.
Five.
ಹಾಂ.
One two idli. Four. Five. Five.
Out out. ಹಾಂ.
One one two idli. Four. Vada. Idli. Seven seven eight idli. Nine nine.
Out.
Vada. Idli. Four. Vada. Five six.
ನೀ ಹೇಳಿಲ್ಲ ಅದಕ್ಕೆ.
Idli. Seven.
ತಡಿ.
Four. Vada. Idli. Seven eight idli. Vada. ಹನ್ನೊಂದು. ಇಡ್ಲಿ.
ಔಟ್.
Two idli. Four. Vada. Idli. Seven. Out.
ಹಾಂ ಹಾಂ.
Nine.
Nine out. ಹಾಂ.
One two idli. Four. Vada. Idli. Seven seven.
Out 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 out. ಹಾಂ ಹಾಂ.
One two idli. Four. Vada. Idli. Seven.
ಹಾಂ, ಔಟ್. ಹಾಂ, ನಿನ್ನಿಂದ.
One two idli. Vada. Four ನನ್ನ ಮಗ
ಔಟ್. ಹಾಂ, ಔಟ್. ಹಾಂ, ನೆಕ್ಸ್ಟ್.
One one two idli. Vada.
Out. ಮೂರು ಜನ.
ಪದೇ ಪದೇ ವಡೆನ ಪದೇ ಪದೇ ವಡೆ.
ಹಾಂ, ಓಕೆ. ಹಾಂ, ಒಂದು.
ಒನ್ ಏ ನಾನು One two idli.
ಹಾಂ.
Four. Vada.
Out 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 out. ಹಾಂ, next.
One two idli. Four. Vada. Idli. Vada. Vada. Idli. Seven. ಎಂಟು. ಇಡ್ಲಿ. ವಡೆ. Nine.
Out out. ಹಾಂ, next.
One One two idli. Vada.
Out out. ಹಾಂ.
One two three. Vada.
Out out out.
One two idli. Vada. Vada. Vada.
Four out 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 out. ಈ ಕಡೆ ಬಾ. ಹಾಂ.
Two idli. Four. Vada. Idli. Seven eight idli. Vada. Nine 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 nine.
Out out out. ಇಲ್ಲಿಂದ ಇಲ್ಲಿಂದ. ನೀನು ಫಸ್ಟ್, ನೀನೇ ಫಸ್ಟ್. ಹಾಂ.
One two idli. Vada.
Out. ಹಾಂ.
One two idli. Four. Vada. Idli. Seven eight idli. Vada.
ಹನ್ನೊಂದು. ಇಡ್ಲಿ. ಹದಿಮೂರು. ಹದಿನಾಲ್ಕು. ಔಟ್ರಿ. ಔಟ್ರಿ. ಹಂಗೈತಿ.
ಯಾಕೆ?
ಏ, ಔಟ್ ಅಲ್ಲ, ನೀ ಔಟ್.
ನೀನೇ ಔಟ್ ಈಗ.
ಹೌದು, ಹದಿನೈದು ಇಡ್ಲಿ ವಡೆ.
ಹೇಳ್ಕೊಡಂಗಿಲ್ಲ. ಔಟ್ ಔಟ್, ನೀನು ಔಟ್, ಇವನು ವಿನ್. ಹಾಂ, ಫಸ್ಟ್ ಸೆಕೆಂಡ್. ಹಾಂ,
ಒನ್ ಟೂ ಇಡ್ಲಿ ಫೋರ್ ವಡೆ ಇಡ್ಲಿ ಏಳು ಎಂಟು ಇಡ್ಲಿ ವಡೆ ಹನ್ನೊಂದು ಹನ್ನೆರಡು.
ಔಟ್. ಹಾಂ ಹಾಂ
ಒನ್ ಟೂ ಇಡ್ಲಿ ಫೋರ್ ವಡೆ ಇಡ್ಲಿ ಏಳು ವಡೆ ಔಟ್ರಿ ಔಟ್ರಿ.
ಔಟ್.
ವಡೆ ಅಂದಿದ್ರೆ Two idli four vada five out out.
ಹಾಂ. Out.
Five two idli four vada vada six seven Eight.
Out. ಹಾಂ,
One one two idli four vada idli seven eight idli vada idli vada idli.
Out.
ಯಾಕೆಂದ್ರೆ ಇಡ್ಲಿ ಅಂತ ನೀನು ಇಡ್ಲಿ ಅಂದೆ.
ಅದು ಮೂರು ಹೇಳ್ಬೇಕಾಯ್ತು.
ಒನ್ ಟೂ ಇಡ್ಲಿ ಫೋರ್ ವಡೆ ಇಡ್ಲಿ ಸೆವೆನ್ ಏಟ್ ಇಡ್ಲಿ.
ಔಟ್ ಔಟ್, ಮತ್ತೆ ವಿನ್.